ಪ್ರೀತಿಯ ವೀಕ್ಷಕರೇ, ರಾಜ್ಯದಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವಂತೆ. ಈ ವಿಚಾರವನ್ನ ನಾನು ಇಂದು ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. 2023-24ರಲ್ಲಿ ಸುದ್ದಿ ಇದ್ದಂತ ಆಧಾರ್ ಮತ್ತೆ PAN card linking ಇದೆಯಲ್ಲ, ಈ ಕಾರಣದಿಂದಲೇ ಕರ್ನಾಟಕದಲ್ಲಿ ಈಗ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವಂತೆ. ಏನಿದು ವಿಚಾರ? ಬನ್ನಿ, ಅದನ್ನೇ ನಾನು ಇವತ್ತು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋಕ್ಕೆ ಹೋಗೋಣ. 2023ರಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿದೆ. ರಾಷ್ಟ್ರದಲ್ಲಿ ಸುಮಾರು 61 ಕೋಟಿ ಜನ ಪ್ಯಾನ್ ಹೋಲ್ಡರ್ಸ್ ಇದ್ದಾರಂತೆ. ಅದರಲ್ಲಿ 48 ಕೋಟಿ ಆಧಾರ್ ಮತ್ತೆ ಪ್ಯಾನ್ ಅನ್ನ ಲಿಂಕ್ ಮಾಡಿಸಿದಾರಂತೆ. ಇನ್ನು ಲಿಂಕ್ ಮಾಡದೇ ಇರೋನ್ನ ನಾವು ನೋಡೋದಾದ್ರೆ 13 ಕೋಟಿ ಅಂತ ಹೇಳ್ತಾರೆ. ಇದನ್ನ 2023 ಫೆಬ್ರವರಿಯಲ್ಲಿ CBDT chairman ಆದಂತ ನಿತಿನ್ ಗುಪ್ತಾ ಅವರೇ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ 24ರಲ್ಲಿ ಇದನ್ನ ನೋಡೋದಾದ್ರೆ ಒಂದು ಜನವರಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಪಂಕಜ್ ಚೌಧರಿ ಅವರು ಕೊಟ್ಟಿದ್ದಾರೆ, ಅದು ಲೋಕಸಭೆಗೆ. ಅದೇನಪ್ಪಾ ಅಂತ ಹೇಳಿದ್ರೆ 11 ಕೋಟಿ 48 ಲಕ್ಷ ಜನ ಇನ್ನೂ ಪ್ಯಾನ್ ಮತ್ತೆ ಆಧಾರನ ಲಿಂಕ್ ಮಾಡ್ಲಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ 23ರಿಂದ 24ಕ್ಕೆ ಸ್ವಲ್ಪ ಕಡಿಮೆ ಆಯ್ತು ಅದು, ಅಂದ್ರೆ ಲಿಂಕ್ ಮಾಡದೇ ಇರೋರು. ಆದ್ರೆ ಈ ಲಿಂಕ್ ಮಾಡುವ ಸಂದರ್ಭದಲ್ಲಿ ಆದಂತ ಒಂದು ಈ ಒಂದು ಕಲೆಕ್ಟ್ ಅಮೌಂಟ್ ಇದೆಯಲ್ಲ, ಅಂದ್ರೆ ಫೈನ್ ಆಗಿ ಕಲೆಕ್ಟ್ ಮಾಡಿದಂತ ಅಮೌಂಟ್ ಇದೆಯಲ್ಲ, ಎಷ್ಟಾಗಿದೆ? ಬನ್ನಿ, ನಾವು ಯಾವ ತರದಲ್ಲಿ ಸರ್ಕಾರಕ್ಕೆ ಆದಾಯಗಳನ್ನ ಮಾಡ್ಕೊಡ್ಬೇಕು ಹಂಗೆಲ್ಲ ಮಾಡ್ಕೊಡ್ತೇವೆ. ಆ ವಿಚಾರದಲ್ಲಿ ಇಲ್ಲಿ ಹೇಳ್ತಾರೆ 601 ಕೋಟಿ 97 ಲಕ್ಷ ಅಮೌಂಟು ಈ ಒಂದು ಫೈನ್ ಇಂದ ಕಲೆಕ್ಟ್ ಆಗಿದೆ ಅಂತಕ್ಕಂತ ಸ್ಟೇಟ್ಮೆಂಟ್ ಇದೆ. ಹಾಗಾದ್ರೆ ಫೈನ್ ಅನ್ನ ಕಟ್ತಕ್ಕಂತ ನಾವು ಜೊತೆ ಜೊತೆಯಲ್ಲೇ ration card ಅನ್ನು ಕೂಡ ಕಳ್ಕೊಂಡಿದೀವಿ. ಇದು ಇವತ್ತಿನ ವಿಚಾರ. ಏನಿದು, ಯಾವ ತರದಲ್ಲಿ ರೇಷನ್ ಕಾರ್ಡ್ಗಳನ್ನ ನಾವು ಕಳ್ಕೊಳ್ತಾ ಇದೀವಿ ಅನ್ನೋ ವಿಚಾರವನ್ನ ನೀವು ನೋಡೋದಾದ್ರೆ, ನಾನು ಕರ್ನಾಟಕದ ಈ ration card ಈಗೇನೋ ರದ್ದಾಗ್ತಾ ಇದೆ ಅಂತಕ್ಕಂತ ಸುದ್ದಿ ಬಂದಿದೆಯೋ, ಈ ಸುದ್ದಿಯ ಮೂಲಕ ನಾನು ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಕರ್ನಾಟಕದಲ್ಲಿ Antyodaya card, BPL card, APL card, ಈ ಒಟ್ಟಾರೆ ಈ ರೇಷನ್ ಕಾರ್ಡ್ಗಳ ಒಂದು ಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ, ಆಹಾರ ಇಲಾಖೆಯ ಮಾಹಿತಿಯಂತೆ 1,50,60,265 ಎಂಬುದಾಗಿ ಮಾಹಿತಿ ಇದೆ. ಹಾಗಾದ್ರೆ ಈ ಒಂದು ರೇಷನ್ ಕಾರ್ಡ್ಗಳ ಸಂಖ್ಯೆಯಲ್ಲಿ ಈಗ ಕ್ಯಾನ್ಸಲ್ ಆಗ್ತಿರ್ತಕ್ಕಂಥ ಕಾರ್ಡ್ಗಳ ಸಂಖ್ಯೆ ಅಂತ ಹೇಳಿದ್ರೆ 6,152 ಅಂತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಲಕ್ಷ ಚಿಲ್ಲರೆ ಏನು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದಾವೋ, ಕಾರಣ ಏನು? ಯಾವ ತರದಲ್ಲಿ ಪ್ಯಾನು ಮತ್ತೆ ಆಧಾರ್ ಲಿಂಕು ಈ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಷ್ಟು ಒಂದು ಪರಿಣಾಮವನ್ನ ಬೀರಿದವೆ ಅನ್ನೋದನ್ನ ನಾನೀಗ ಪ್ರಸ್ತಾಪ ಮಾಡ್ತೀನಿ, ಬನ್ನಿ. ಹಾಗಾದ್ರೆ ಈ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ಲಿಕ್ಕೆ ಕಾರಣವನ್ನ ನಾವು ನೋಡೋದಾದ್ರೆ, ಅವ್ರು ಹೇಳ್ತಾರೆ, ನೀವು ಆದಾಯ ತೆರಿಗೆ ಇಲಾಖೆಗೆ ಆದಾಯ ತೆರಿಗೆ ರಿಟರ್ನ್ಸ್ ಅನ್ನ ಫೈಲ್ ಮಾಡಿದ್ದೀರಾ, ಅಲ್ಲಿ ಹಣ ಕಟ್ಟಿದ್ದೀರಾ, ನೀವು ಅಲ್ಲಿ ಹಣ ಕಟ್ಟಿರುವ ಕಾರಣದಿಂದಲೇ ಈಗ ration card ಅನ್ನ ನಾವು ಕ್ಯಾನ್ಸಲ್ ಮಾಡಿದೀವಿ. ಯಾಕೆ? ಆದಾಯ ತೆರಿಗೆ ಇಲಾಖೆಗೆ ನೀವು ಟ್ಯಾಕ್ಸ್ ಅಂತ ಕಟ್ಟಿದ್ದೀರಾ, ಟ್ಯಾಕ್ಸ್ ಫೈಲ್ ಮಾಡಿದ್ದೀರಾ. ಆ ಹಿನ್ನೆಲೆಯಲ್ಲಿ ನಾವೀಗ ನೀವು ಟ್ಯಾಕ್ಸ್ ಫೈಲ್ ಮಾಡೋರು ಅಂತೇಳಿ BPL card ಅಥವಾ ಅಂತ್ಯೋದಯ ಕಾರ್ಡ್ಗಳನ್ನ ಮತ್ತೆ APL ಕಾರ್ಡ್ಗಳನ್ನ ನಿಮ್ಗೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೇನ್ ಮಾಡಿದೀವಿ, ಕ್ಯಾನ್ಸಲ್ ಮಾಡಿದೀವಿ ಅಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಇದೊಂದು ಬೆಚ್ಚಿ ಬೀಳಿಸುವ ಸಂಗತಿ ಆಯ್ತು. ಏನಪ್ಪಾ ಇದು? ನಾನು ಯಾವ ಆದಾಯ ತೆರಿಗೆಯನ್ನ ಕಟ್ತೆ, ಎಲ್ಲಿ ಕಟ್ತೆ, ಯಾವಾಗ ಕಟ್ತೆ, ಯಾವ ತರದಲ್ಲಿ ನನಗೆ ಆದಾಯ ತೆರಿಗೆಯನ್ನ ಕಟ್ಟಲಿಕ್ಕೆ ಇನ್ಕಮ್ ಬರ್ತಾ ಇದೆ, ಇಷ್ಟೆಲ್ಲ ಗೊಂದಲಗಳು ನಮ್ಮಲ್ಲಿ ಮೂಡೋದು ಸಹಜ. ಆದ್ರೆ ಅವರು ಕರೆಕ್ಟ್ ಆಗಿ ಹೇಳಿದ್ದಾರೆ, ನೋಡಿ, ನೀವು ಆದಾಯ ತೆರಿಗೆ ಇಲಾಖೆಗೆ ಹಣವನ್ನು ಕಟ್ಟಿದ್ದೀರಿ, ಯಾವ ತರದಲ್ಲಿ ಕಟ್ಟಿದ್ದೀರಿ, ಅದೊಂದು ರಿಟರ್ನ್ಸ್ ಅಂತ ಫೈಲ್ ಮಾಡಿದ್ದೀರಿ, ಯಾವ ತರದಲ್ಲಿ ಕಟ್ಟಿದ್ದೀರಿ? ಈ ಒಂದು ಆಧಾರ್ ಮತ್ತೆ ಪ್ಯಾನ್ ಲಿಂಕ್ ಮಾಡುವ ಸಂದರ್ಭದಲ್ಲಿ ಈ ಫೈನ್ ಅಂತ ಬಂತು ನೋಡ್ರಿ, ಒಂದು 1000 ರುಪೀಸ್ ಅನ್ನ ಬಹುತೇಕರು ಕಟ್ಟಿದ್ರಿ. ಲಾಸ್ಟ್ ಅಲ್ಲಿ ಅಂತೂ ಎಲ್ಲ 1000 ಕಟ್ಟಿ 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 ಫೈಲ್ ಮಾಡಿದ್ರಲ್ಲ, ಆ ಲಾಸ್ಟ್ ಅಲ್ಲಿ ಆ ಒಂದು ಎಂಡೋಸ್ಮೆಂಟ್ ಕೂಡ ಬರ್ತಿರ್ಲಿಲ್ಲ, ನೀವು ಕಟ್ಟಿದ್ದೀರಿ ಅಂತೇಳಿ ಕಟ್ಟಿಬಿಡೋಣ, ಲಾಸ್ಟ್ ಡೇಟ್ ಆಗೋಯ್ತು ಅಂತ ಹೇಳಿ ಕಟ್ಬಿಡ್ರಿ. ಅಂತಹ ಸಂದರ್ಭದಲ್ಲಿ ಒಂದು 1000 ರುಪಿನ ನೀವು ಕಟ್ಟಿದ್ರಲ್ಲ, ಅದು ಕನ್ಸಿಡರಬಲ್. ನೀವು ಆದಾಯ ತೆರಿಗೆಯಲ್ಲಿ ನೀವು ರಿಟರ್ನ್ಸ್ ಅಂತ ಫೈಲ್ ಮಾಡಿದಿರಿ. ಆ ದಿಸೆಯಿಂದಾಗಿ ಆದಾಯ ತೆರಿಗೆ ಹೋಲ್ಡರ್ಸ್, ಆದಾಯ ತೆರಿಗೆಯನ್ನ ಕಟ್ಟೋರು ನೀವು ಅಂತ ಹೇಳಿ ನಾವೀಗ ration card ಅನ್ನ ಕ್ಯಾನ್ಸಲ್ ಮಾಡಿದೀವಿ. ಬಹಳ ಚೆನ್ನ ಅಲ್ಲ? ಬನ್ನಿ, ಮಂಡ್ಯ ಜಿಲ್ಲೆದ ಒಂದು ಸ್ಟೇಟ್ಮೆಂಟ್ ಸಿಕ್ಕಿದೆ. ಅವ್ರು ಹೇಳ್ತಾರೆ, ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 5,178 ಮಂದಿ ration card holder, ration card ಇರ್ತಕ್ಕಂಥವ್ರು ಈಗ ಆದಾಯ ತೆರಿಗೆ ಪಾವತಿ ಮಾಡ್ತಾರೆ ಅಂತ ಹೇಳಿ ration card ನ ಕಳ್ಕೊಳ್ತಿದಾರಂತೆ. ಜೊತೆಗೆ ಹೇಳ್ತಾರೆ, ಈ ಏನು 1,06,152 ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೋ, ಇದರಲ್ಲಿ 50% ಅಂದ್ರೆ ಸುಮಾರು 53,076 ರೇಷನ್ ಕಾರ್ಡ್ ಹೋಲ್ಡರ್ಸು ತುಂಬಾ ಬಡವರೇ ಇದ್ದಾರಂತೆ. ಅಂದ್ರೆ ಎಲ್ಲೋ ಒಂದು ಕಡೆ ಈ ಫೈನ್ ಅನ್ನ ಕಟ್ಟಿ ಈ ಒಂದು ಆಧಾರ್ ಮತ್ತೆ ಪ್ಯಾನ್ ಅನ್ನ ಲಿಂಕ್ ಮಾಡಿಸ್ಕೊಂಡು ಈ ಬ್ಯಾಂಕ್ಗಳಲ್ಲಿ ಸ್ವಲ್ಪ ಟ್ರಾನ್ಸಾಕ್ಷನ್ ಮಾಡೋಕೆ ಅವಕಾಶ ಕಟ್ಟಿಸ್ಕೊಳ್ಳೋಣ ಅಂತಕ್ಕಂತ ಹೋದಂತ ಮಂದಿ ಇವತ್ತು ಆದಾಯ ತೆರಿಗೆ ಇಲಾಖೆಗೆ ನೀವು ರಿಟರ್ನ್ ಫೈಲ್ ಮಾಡಿದಿರಿ ಅಂತ ಹೇಳಿಕೆಯನ್ನ ಕೊಟ್ಟು ration card ನ ಕಳ್ಕೊಳ್ತಿದ್ದಾರೆ. ಏನ್ ಮಾಡೋದೀಗ? ಇನ್ನು ಈಗ ಆಗ್ತಾ ಇದೆ, ಇದು ಸಮಸ್ಯೆ ಆಗ್ತಾ ಇದೆ, ನಾವು ಆದಾಯ ತೆರಿಗೆ ಇಲಾಖೆ ಅಂಡರ್ ಬರೋದಿಲ್ಲ, ನಮ್ಗೆ ಇದಕ್ಕೆ ಪರಿಹಾರ ಬೇಕು ಅಂತೇಳಿ IT ಅಧಿಕಾರಿಗಳ ಹತ್ರ ಹೋದ್ರೆ, ಆದಾಯ ತೆರಿಗೆ ಇಲಾಖೆಗಳ ಹತ್ರ ಹೋದ್ರೆ ಅವ್ರು ಹೇಳ್ತಾ ಇದ್ದಾರಂತೆ, ಇದು ನಮಗ್ ಗೊತ್ತಿಲ್ಲ, ನೀವು ಫೈಲ್ ಮಾಡಿದ್ದೀರಿ, ಅವರು ಲಿಂಕ್ ತೆಗೆದುಕೊಂಡಿದ್ದಾರೆ, ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರಂತೆ. ಇನ್ನು ಆಹಾರ ಇಲಾಖೆಗೆ ಹೋಗ್ಬಿಟ್ಟು ಇದಕ್ಕೊಂದು ಪರಿಹಾರ ಒದಗಿಸ್ಕೊಡಿ ಅಂತ ಹೇಳಿದ್ರೆ ಅವರು ಈ ಒಂದು ಆದಾಯ ತೆರಿಗೆ ಇಲಾಖೆಗೆ ಹೋಗಿ ಅಲ್ಲಿ NOC ತೆಗೆದುಕೊಂಡು ಬನ್ನಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತಗೊಂಡ್ ಬನ್ನಿ, ನಮ್ಗೆ ಇಲ್ಲ ಪ್ರಾಬ್ಲಮ್ ಇಲ್ಲ, ನಾವು ಆದಾಯ ತೆರಿಗೆಯನ್ನ ಕಟ್ತಾ ಇಲ್ಲ ಅಂತ ಒಂದು ಅಬ್ಜೆಕ್ಷನ್ ಇಲ್ದೇ ಇರತಕ್ಕಂತ ಒಂದು ಪತ್ರವನ್ನ ತೆಗೆದುಕೊಂಡು ಬನ್ನಿ, ನಾವು ಆಮೇಲೆ ಅದನ್ನ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳ್ತಿದಾರಂತೆ. ಮತ್ತೆ ಹೋಗಿ ಅವರು ಆದಾಯ ತೆರಿಗೆ ಇಲಾಖೆಯಲ್ಲಿ ಕೇಳಿದ್ರೆ, ಈ ತರ ಒಂದು NOC ಕೊಡಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದಾರಂತೆ NOC ಅನ್ನ ನಾವು ಕೊಡ್ಲಿಕ್ಕೆ ಬರೋದಿಲ್ಲ ಅಂತಿದಾರಂತೆ. ಪಾಪ ಮಧ್ಯದಲ್ಲಿ ಸಿಕ್ಕಾಕೊಂಡಂತ ಈ BPL card holders, Antyodaya card holders, APL card holders ಕತೆ ಏನ್ರಿ? ಇದರಲ್ಲಿ ಆಹಾರ ಇಲಾಖೆಯಿಂದ ಬರ್ತಿರ್ತಕ್ಕಂಥ ಒಂದು ಅಕ್ಕಿಯನ್ನೇ ನಂಬ್ಕೊಂಡಿದ್ದವ್ರ ಕತೆ ಏನು? ಬಹಳ ಕಷ್ಟದ ಸಂಗತಿ. ಇದಕ್ಕೆ ಸರ್ಕಾರಗಳೇ ಒಂದು ನ್ಯಾಯವನ್ನ ಒದಗಿಸ್ಕೊಡ್ಬೇಕು. ಸುಮ್ಮನೆ ಏನೋ ಯಾವುದೋ ಕಾರಣಗಳಿಗೆ ಯಾವುದೋ ಒಂದು ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡು ಈ ಒಂದು ರೇಷನ್ ಕಾರ್ಡ್ಗಳನ್ನ ಮುಕ್ತಗೊಳಿಸೋದು ಚೆನ್ನಾಗಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಆದಾಯ ತೆರಿಗೆ ಇಲಾಖೆ ರಿಟರ್ನ್ಸ್ ಅವ್ರನ್ನ ಕಂಡುಹಿಡಿಯೋದಕ್ಕೆ ಈಗ ಒಳ್ಳೊಳ್ಳೆ ಡಿಜಿಟಲೀಕರಣ ಆಗ್ತಾ ಇದೆ, ಅದು ಒಳ್ಳೇದೇ. ಆದ್ರೆ ಈ ಬಡಬಗ್ಗರಿಗೆ ಇದರಿಂದ ಮೋಸ ಆಗೋದಿದೆಯಲ್ಲ, ಇದು ಆಗ್ಬಾರ್ದು. ಇನ್ನು ಈ ಬಡವರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ನೀವು ನೋಡ್ರಿ, ಬಹುತೇಕವಾಗಿ ration card ಹೋಲ್ಡರ್ಸ್ ಅಕ್ಕಿ ಸಿಕ್ಕರೆ ಸಾಕಪ್ಪ ಅಂತಕ್ಕಂಥ ಎಷ್ಟೋ ಕುಟುಂಬದವರಿದ್ರು, ಅಕ್ಕಿ ಸಿಗಲ್ಲ ಅವ್ರಿಗೆ, ಅದೊಂದು ದೊಡ್ಡ ಸಮಸ್ಯೆ ಆಯ್ತು. ಇನ್ ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರ್ತಕ್ಕಂಥ ಎಷ್ಟೋ ಮಹಿಳೆಯರಿದ್ರು, ಅವ್ರಿಗೆ ಇನ್ನು ಗೃಹಲಕ್ಷ್ಮಿ ಹಣ ಬರಲ್ಲ. ಇನ್ನು ನೆಕ್ಸ್ಟ್ ಎಷ್ಟೋ ಮಂದಿ ಹಾಸ್ಪಿಟಲ್ ಕೆಲಸಗಳಿಗೆ, ಅಂದ್ರೆ ಅದು ಪ್ರೈವೇಟ್ ಆಗ್ಬೋದು, ಗವರ್ನಮೆಂಟ್ ಆಗ್ಬೋದು, ಈ ration card ಬಹಳ ಮುಖ್ಯ ಇತ್ತು. ration card ಹೋಲ್ಡರ್ಸ್ ಏನ್ರಿ, ನಿಮ್ಗೆ BPL card ಇದೆಯೇನ್ರಿ, ಲಿಂಕ್ ಮಾಡ್ರಿ, ಇದ್ರ ಅಪ್ಡೇಟ್ ಮಾಡಿಸ್ರಿ, ಈ ಎಲ್ಲ ಒಂದು ಆಧಾರಗಳನ್ನ ತೆಗೆದುಕೊಂಡೆ ಟ್ರೀಟ್ಮೆಂಟ್ ಮಾಡ್ತಿದ್ರು. ಈಗ ಟ್ರೀಟ್ಮೆಂಟ್ ಕಷ್ಟ, ಎಂತ ಸ್ಥಿತಿ ಏನ್ರಿ? ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ration card ತೋರಿಸ್ಕೊಂಡು ಚಿಕಿತ್ಸೆಗಳನ್ನ ತೆಗೆದುಕೊಳ್ತಾ ಇದ್ದಂತ ಮಂದಿ, ಹಣಕಾಸದ ಕಷ್ಟದಲ್ಲಿ ಎಲ್ಲೋ ಸಹಕಾರ ಆಗ್ತಿದ್ದಂತ ಈ ration card ಮಂದಿ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಇವತ್ತು. ನೆಕ್ಸ್ಟ್ ಇನ್ನೂ ಒಂದ್ ಆಗ್ಬೋದೇನೋ, ಈ ಉಚಿತ ಕರೆಂಟ್ಗೂ ಕೂಡ ಆಧಾರಿಂದ ಲಿಂಕ್ ಮಾಡಿಸಿದ್ದಾರೆ, ಅದು ಕೂಡ ಎಲ್ಲೋ ಒಂದ್ ಕಡೆ ration card ಲಿಂಕ್ ಆದ್ರೆ ಈ ಒಂದು ಉಚಿತ ಕರೆಂಟು ಕಟ್ಟು. ಹೀಗೆ ಹಲವಾರು ರೀತಿಯಲ್ಲಿ ration card ಆಧಾರದ ಮೇಲೆ ಸೌಲಭ್ಯಗಳನ್ನ ತಗೊಳ್ತಾ ಇದ್ದಂತ ಬಡಬಗ್ಗರ ಕತೆ ಚಿಂತಾಜನಕ ಆಗಿದೆ. ಈ ದಿಸೆಯಿಂದಾಗಿ ಸರ್ಕಾರಗಳು ಒಂದು ನ್ಯಾಯಯುತವಾಗಿ ಇದರಲ್ಲಿ ನಡ್ಕೋಬೇಕಾಗತ್ತೆ. ಜೊತೆಗೆ ಪಬ್ಲಿಕ್ಸ್ ಕೂಡ ಒಂದಷ್ಟು ಕೇಳ್ಬೇಕಾಗತ್ತೆ. ನಾವು ಎಲ್ಲೋ ಒಂದ್ ಕಡೆ ಕೇಳ್ದೇನೆ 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 ಹಿಂಗಾಗ್ತಾ ಇರೋದು. ಲಾಭ ಮಾಡೋರು ಲಾಭ ಮಾಡ್ತಿರ್ತಾರೆ, ನಷ್ಟ ಹೊಂದೋರು ನಷ್ಟ ಹೊಂತಿರ್ತಾರೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಈ ಮಾಹಿತಿಯನ್ನ ನಿಮ್ಗೆ ತಿಳಿಸಬೇಕಾಗಿತ್ತು, ಅದಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಮಾಹಿತಿ ನಿಮ್ಗೆ ಲೈಕ್ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋ ಮೂಲಕ ನಮ್ಗೆ ಸಪೋರ್ಟ್ ಮಾಡಿ. ಹಾಗೂ ಈ ವಿಡಿಯೋ ಕರ್ನಾಟಕದ ಪ್ರತಿಯೊಂದು ಕುಟುಂಬಕ್ಕೂ ಬೇಕಾಗಿತ್ತೆ, ದಯಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಧನ್ಯವಾದಗಳು.